ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಹೊಗಳಗೆರೆ ಕ್ರಾಸ್ನ ತೋಟದಲ್ಲಿ ನಿರ್ಮಾಣ ಹಂತದ ಕಟ್ಟಡದ ಬಳಿ ಪ್ರಭಾವಿ ಕಾಂಗ್ರೆಸ್ ಹಾಗೂ ದಲಿತ ಸಮುದಾಯದ ಮುಖಂಡ, ಗೃಹ ಸಚಿವ ಪರಮೇಶ್ವರ್ ಅವರ ಆಪ್ತ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಲಗೈ ಬಂಟ ಶ್ರೀನಿವಾಸರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಶ್ರೀನಿವಾಸನ್ ಕೊಲೆ ಆರೋಪಿಗಳನ್ನ ಕೇವಲ 24 ಗಂಟೆಗಳ ಒಳಗಾಗಿ ಪೊಲೀಸರು ಸಹ ಬಂಧಿಸಿದ್ರು. ಕೊಲೆ ಆರೋಪಿಗಳು ಶ್ರೀನಿವಾಸಪುರ ಪಟ್ಟಣದ ಜಗಜೀವನಪಾಳ್ಯ ಹಾಗೂ ದಯಾನಂದ ರಸ್ತೆ ನಿವಾಸಿಗಳಾಗಿದ್ದು, ಕೊಲೆಯಾದ ದಿನದಿಂದ ಆರೋಪಿಗಳ ಪೋಷಕರು ಹಾಗೂ ಕುಟುಂಬದವರು ಸಹ ಆ ಸಂದರ್ಭದಲ್ಲಿ ಮನೆಗಳನ್ನು ಸಂಪೂರ್ಣವಾಗಿ ಬಿಟ್ಟು ಪರಾರಿಯಾಗಿದ್ರು. ಈಗ ಕೆಲವು ದಿನಗಳಿಂದ ಪುನಃ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಮನೆಗಳಿಗೆ ವಾಪಸ್ಸಾಗಿದ್ದು, ಆರೋಪಿಗಳ ಮನೆಗಳಿಗೆ ಅಪರಿಚಿತರು ಹೆಚ್ಚಾಗಿ ಬಂದು ಓಡಾಡ್ತಿದ್ದು, ಸ್ಥಳೀಯ ನಿವಾಸಿಗಳಾದ ನಮಗೆ ತುಂಬಾ ತೊಂದರೆಯಾಗ್ತಿದೆ ಅಂತ ಪಟ್ಟಣದ ಜಗಜೀವನಪಾಳ್ಯ ಹಾಗೂ ದಯಾನಂದ ರಸ್ತೆಯ ನಿವಾಸಿಗಳು ಶ್ರೀನಿವಾಸಪುರ ಪಟ್ಟಣ ಠಾಣೆಗೆ ಭೇಟಿ ನೀಡಿ, ಯಾವುದೇ ಕಾರಣಕ್ಕೂ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಪುನಃ ನಮ್ಮ ಪ್ರಾಂತ್ಯದಲ್ಲಿ ವಾಸವಿದ್ರೆ ಅಪಾಯಕಾರಿ ಚಟುವಟಿಕೆಗಳು ಮುಂದುವರಿತವೆ, ಪ್ರತಿನಿತ್ಯ ಭಯದಲ್ಲಿಯೇ ಓಡಾಡಬೇಕಾದ ಪರಿಸ್ಥಿತಿ ಇದ್ದು, ದಯವಿಟ್ಟು ಈ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಇಲ್ಲೇ ವಾಸವಿದ್ರೆ ಕೊಲೆ ಪ್ರಕರಣದ ಸಾಕ್ಷಿಗಳನ್ನು ಸಹ ನಾಶಪಡಿಸ್ತಾರೆ ಅನ್ನೋ ಅನುಮಾನ ಕಾಡ್ತಿದ್ದು, ಕೂಡಲೇ ಅವರನ್ನ ಜಗಜೀವನಪಾಳ್ಯ ಹಾಗೂ ದಯಾನಂದ ರಸ್ತೆಯಿಂದ ಖಾಲಿ ಮಾಡಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ಈಗ ನಮ್ಮ ಜಗಜೀವನಪಾಳ್ಯ ದಯಾನಂದ ರಸ್ತೆ ಕೌನ್ಸಿಲರ್ ಶ್ರೀನಣ್ಣವರು ಮುಖ್ಯ, ನಮಗೆ ರಕ್ಷಣೆ ಕೊಡಬೇಕು ಮುಖ್ಯ ಆಗಿದೆ. ನಮ್ಮ ತಂದೆ ಸ್ಥಾನದಲ್ಲಿದ್ದರು. ಆ ಭಾಗದ ಜನಕ್ಕೆ ಒಬ್ಬ ದೇವರ ಸಮಾನವಾಗಿದ್ದರು ಅವರು. ಇವಾಗ ಅವರು ಇಲ್ಲದೇ ಇದ್ದು ನಮಗೆ ತುಂಬ ದುಃಖ ತಂದಿದೆ. ಯಾಕಂತಂದರೆ ಇವಾಗ ಇದು ಮೈನು ನಿಮಗೆ ಈ ಮುಖಾಂತರ ಯಾಕೆ ಹೇಳ್ತೀವಿ ಅಂತಂದರೆ, ಈಗ ಕೌನ್ಸಿಲರ್ ಶ್ರೀನಣ್ಣ ಮರಣ ಒಂದು 5 ತಿಂಗಳಾಗಿದೆ. ಇದುವರೆಗೂ ಅವರು ಮರಣ ಹೊಂದಿದ ಮೇಲೆ ಈ ಆರೋಪಿಗಳೇನಿದ್ದಾರೆ, ಈ ಆರೋಪಿಗಳು 5 ತಿಂಗಳಿಂದ ಯಾರು ಮನೇಲಿ ಇರ್ತಾ ಇರಲಿಲ್ಲ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ ಒಬ್ಬೊಬ್ರು ಒಬ್ಬೊಬ್ಬರೇ ಮನೆಗೆ ಬಂದು ಸೇರ್ಕೊಳ್ತಾ ಇದ್ದಾರೆ.
ಆರೋಪಿ ಸಂಬಂಧಿಕರು.
ಸಂಬಂಧಿಕರು, ಆರೋಪಿ ಸಂಬಂಧಿಕರು, ಅವ್ರ ತಂದೆ ತಾಯಿಯವರು. ಈಗ ನಾವು ಎಷ್ಟೋ ಸರಿ ಪೊಲೀಸ್ ಇಲಾಖೆಗೆ ಬಂದು ಮೆಮೊರಂಡಮ್ ಕೊಟ್ವಿ, ಈ ಥರ ನೀವು ಸೇರಿಸಬಾರ್ದು, ಸಮಸ್ಯೆ ಆಗ್ತದೆ, ನಾವು ಸಾಕ್ಷಿದ ಆ ಭಾಗ ಆ ಜಗಜೀವನಪಾಳ್ಯ ದಯಾನಂದ ಸಾಕ್ಷಿದಾರ ನಾವೇ ಆಗಿರೋದ್ರಿಂದ ನಮ್ಗೆ ಪ್ರಾಣ ಬೆದರಿಕೆ ಅಂತ ಎಷ್ಟೋ ಸರಿ ಬಂದು ಸ್ಟೇಷನ್ಗೆ ನಾವು ಮನವರಿಕೆ ಮಾಡ್ಕೊಂಡಿದ್ದೀವಿ. ಅಲ್ಲಿ ಅವ್ರ ಮನೆಗಳ ಮುಂದೆ ನಾವು ಧರಣಿ ಮಾಡಿ ಸತ್ಯಾಗ್ರಹ ಮಾಡಿ ಅವ್ರಿಗೆ ಕೊಟ್ಟಿದ್ದೀವಿ. ಮಾಡಿದ್ರೂ ಸಹ ಯಾವುದೇ ರೀತಿ ಅವರು ಕ್ರಮ ತಗೊಳ್ತಾ ಇಲ್ಲ. ಈಗ ನಿನ್ನೆ ಮೊನ್ನೆ ನೋಡಿ, ಮೊನ್ನೆ ಅಷ್ಟು ಮಾಡಿ ತಿಂಗಳಾದ್ಮೇಲೆ ಮತ್ತೆ ಅವ್ರಿಗೆ ಮನೆ ಬೀಗಕ್ಕೆ ಕೊಟ್ಟು ಅವ್ರ ಮನೆ ಒಳಗಡೆ ಸೇರಿಸ್ಕೊಂಡಿದ್ದಾರೆ. ಈಗ ನಿನ್ನೆ ಯಾರೋ ಬರ್ತಾರೆ, ಕಿಡಿಗೇಡಿಗಳು ಬರ್ತಾರೆ, ಮಾಸ್ಕ್ ಹಾಕ್ಕೊಳ್ತಾರೆ, ಎಣ್ಣೆ ಹೊಡಿತಾರೆ, ರೋಡ್ಗಳಲ್ಲಿ ಬೈಕ್ ಬಂದಾಗೆಲ್ಲ ಮಾತಾಡ್ಕೊಂಡು ಹೋಗ್ತಾರೆ. ರಾತ್ರಿ 12 ಗಂಟೆಯಲ್ಲಿ 1 ಗಂಟೆಯಲ್ಲಿ ಬಂದು ಸೇರ್ತಾ ಇದ್ದಾರೆ. 40 ವರ್ಷದ ಇತಿಹಾಸದಲ್ಲಿ ಕೌನ್ಸಿಲರ್ ಸೀನನ್ ಇರೋವರೆಗೂ ಪೊಲೀಸ್ ಸ್ಟೇಷನ್ ಮೆತ್ತಲು ನಾವು ಜಗಜೀವನಪಾಳ್ಯ ದಯಾನಂದ ರಸ್ತೆಯವರು ಯಾರೇ ಸಹ ಹತ್ತಿಲ್ಲ. ಒಬ್ಬ ಪ್ರಭಾವಿ ದಲಿತ ಮುಖಂಡನಾಗಿ ನಮ್ಮ ರಕ್ಷಣೆ ಇದು, ನಮ್ಮ ದೇವರ ಸಮಾನವಾಗಿ ಅವರು ನಮಗೆ ರಕ್ಷಣೆ ಇದ್ದರು. ಇವಾಗ ಅವ್ರು ಇಲ್ದಿದ್ದಕ್ಕೆ ತುಂಬ ನಮಗೆ ಇದಾಗಿದೆ. ಒಂದು ಎರಡನೇದೇನಂತಂದರೆ, ಈಗ ನಾವು ಕಂಪ್ಲೇಂಟ್ ಆಗಿರೋದ್ರಿಂದ ಸಾಕ್ಷಿಗಳ ಎಲ್ಲ ಜಗಜೀವನಪಾಳ್ಯ ದಯಾನಂದ ಇರೋದ್ರಿಂದ ನಮ್ಮ ನಿಂಬಾಲಿಸೋದಾಗಲಿ, ನಾವೆಲ್ಲ ಹೋಗಿದ್ದು ಹಿಂಬಾಲಿಸೋದು, ಹಂಗೆ ಹಿಂಗೆ ಅಂತ ಹೇಳೋದು, ಅಕ್ರಿಯಲ್ಲೆಲ್ಲ ಮಾತಾಡೋದು, ಈಗ ಅವ್ರ ಮನೆಗಳು ಬರೋದು ಎಲ್ಲ ನಮಗೆ ಎಲ್ಲ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ, ಜಾಸ್ತಿ ತೊಂದರೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನೇರ ಆರೋಪಿ ಬಂದಂಥ ಆರೋಪಿಗಳು ಯಾರು ಪೇರೆಂಟ್ಸ್ ಇರ್ತಾರೋ, ಬಂದ ಆರೋಪಿಗಳಿರ್ತಾರೋ, ನಮ್ಗೇನೇ ಈ ವಿಟ್ನೆಸ್ ಆಗಿರೋದ್ರಿಂದ ಕಂಪ್ಲೇಂಟ್ ಆಗಿರೋ ನಮ್ಗೇನೋ ಸಮಸ್ಯೆ ಆಗಿರೋ ಮೈನ್ ಜವಾಬ್ದಾರ ಅವರೇ ಆಗಿರ್ತಾರೆ. ಅದೇ ರೀತಿ ಸೀನಣ್ಣ ಅವ್ರಿಗೆ ತಮ್ಮ ಮುಖಾಂತರ, ಮೀಡಿಯಾ ಮುಖಾಂತರ ಏನು ಹೇಳ್ತೀನಿ ಅಂತಂದರೆ, ಎಲ್ಲ ದಲಿತ ಮುಖಾಂತರ ಪ್ರಭಾವಿ ಆಗಿ ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ, ಈ ಪ್ರಕರಣದಲ್ಲಿ ಆ ಭಾಗದ ಜನಕ್ಕೆ ಜಗಜಂಪಾಲ ಜನೇಂದ್ರ ರಸ್ತೆಗೆ ಯಾರಿಗೆ ಸಣ್ಣ ಒಂದು ಗಾಯ ಆದ್ರೂ, ಒಂದು ಸಣ್ಣ ಇನ್ಸಿಡೆಂಟ್ ಆದರೂ ಈ ಆರೋಪಿಗಳು ಮತ್ತು ಇವರ ತಂದೆ ತಾಯಿಗಳೇ ನೇರ ಹೊಣೆ ಹೊರ್ತಾರೆ ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.